ಕ್ಷೇತ್ರ ರಾಜ್ಯ ಕಂಡಂಥ ಅತ್ಯುತ್ತಮ ರೈತ ಹೋರಾಟಗಾರ, ಜನಪರ ಚಿಂತಕ. ಒಂದು ಕಳೆದ ಎರಡು ವರ್ಷಗಳ ಹಿಂದೆ ಏನು ಕಳೆದ ಬಾರಿ ಸೋಲನ್ನು ಅನುಭವಿಸಿದ್ರು ನನ್ನ ಸ್ನೇಹಿತರು, ಅವ್ರನ್ನ ವಿರೋಧಿತವಾಗಿ ಗೆಲ್ಲಿಸಿದ್ವಿ. ಎರಡು ವರ್ಷ ಆಯಿತು. ನಾವು ನಮ್ಮೆಲ್ಲ ಜಿಲ್ಲೆಯ ಶಾಸಕರು ಚೆಲುವಣ್ಣವರ ನೇತೃತ್ವದಲ್ಲಿ ಒಟ್ಟುಗೂಡಿ ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ನಮ್ಮ ಕಾರ್ಯಕರ್ತರಲ್ಲಿ, ಜನರ ಮನಸ್ಸಿನಲ್ಲಿ ಅವರೆಲ್ಲರ ಕೆಲಸಗಳನ್ನ ಮಾಡಿಕೊಳ್ಳಿಕ್ಕೆ ನಾವು ಪೂರ್ಣ ಪ್ರಮಾಣದಲ್ಲಿ ಸಫಲರಾಗಿಲ್ಲ ಅನ್ನುವಂಥದ್ದು ನನ್ನ ಭಾವನೆ. ಅವರು ಎಲ್ಲ ಕೇಳಿದ್ದನ್ನು ಸಫಲತೆ ಮಾಡಲಿಕ್ಕೆ ನಾವು ಎಷ್ಟೆಲ್ಲ ಪ್ರಯತ್ನವನ್ನು ಪಡ್ತಾ ಇದ್ರು ನಾವು ಶೇಕಡ ಎಂಬತ್ತು. ಅನೇಕ ಸಮಸ್ಯೆಗಳಿರ್ತದೆ, ಸ್ಥಳೀಯ ಸಮಸ್ಯೆಗಳಿರ್ತದೆ. ನಮ್ಮ ಎಲ್ಲ ಕೆಲಸಗಳು ಆ ಕ್ಷಣದಲ್ಲಿ ನಾವು ಮರ್ತೋಗ್ಬಿಡ್ತೀವಿ. ನಾವು ಬಂದಾಗ ನಮ್ಮನ್ನು ಆ ಕೆಲಸ ಮಾಡಿಕೊಡ್ಲಿಲ್ಲ ಅನ್ನೋ ಮಾತು ಮಾತ್ರ ಉಳೀತದೆ. ಆದರೆ ನಾವು ಏನೆಲ್ಲ ಹಿಂದೆ ಕೆಲಸ ಮಾಡಿರ್ತೀವಿ ಅದು ಮಾತ್ರ ಮಾತಾಡೋದಿಲ್ಲ. ಅದನ್ನು ಮರೆತು ನಾವು ಅವತ್ತಿನ ಕ್ಷಣದಲ್ಲಿ ಏನು ಬೇಕೋ ಅದನ್ನು ಹೇಳ್ತಕ್ಕಂಥ ಸಮಯ ಈ ಸಂದರ್ಭದಲ್ಲಿ ನಾವು ಜನರ ಮನಸ್ಥಿತಿಯನ್ನು ಅರ್ಥ ಮಾಡ್ಕೊಳ್ಬೇಕಾದ ನಾವು ಹೆಚ್ಚು ಸಫಲರಾಗಬೇಕು ಅನ್ನುವಂಥದ್ದು ನನ್ನ ಭಾವನೆ. ನಾನು ಒಂದೇ ಒಂದು ತಮ್ಮಲ್ಲಿ ಕೈ ಮುಗಿದು ವಿನಂತಿ ಮಾಡ್ತೇನೆ. ಪಾಂಡವಪುರ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷ, ರೈತ ಸಂಘಟನೆ ಎರಡೂ ಒಂದು ಮಿಲನದಿಂದ ಅತ್ಯಂತ ವ್ಯವಸ್ಥಿತವಾಗಿ ಚುನಾವಣೆಯನ್ನು ಗೆಲ್ಲೋದ್ರ ಮುಖಾಂತರ ಇಲ್ಲಿ ನಮ್ಮ ಪುಟ್ಟಣ್ಣಯ್ಯನವರ ಕನಸನ್ನು ನಾವು ನನಸು ಮಾಡಿದ್ದೇವೆ. ಅದನ್ನು ಉಳಿಸ್ಕೊಂಡೋಗೋ ದಿಕ್ಕಿನಲ್ಲಿ ನಾವು ನಾವು ಉಳಿಸ್ಕೊಂಡೋಗೋ ದಿಕ್ಕಿನಲ್ಲಿ ಪುಟ್ಟಣ್ಣಯ್ಯನವರ ರಾಜಕೀಯ ಶೈಲಿ ವಿಭಿನ್ನ, ಅವರ ಸಂಘಟನಾತ್ಮಕವಾದಂಥ ಅವರ ಅನುಭವಗಳು ಅವರು ಹೆಚ್ಚೆಚ್ಚು ಇತ್ತು. ದರ್ಶನ್ ಇನ್ನೂ ಅನುಭವ ಪಡಿಬೇಕು. ಅವರು ನಿಮ್ಮ ಜೊತೆಲಿ ಇರ್ತಾರೆ, ಏನೆಲ್ಲ ಸಿಂಪಲ್ ಆಗಿರ್ಬೋದು, ಅವನ್ನೆಲ್ಲ ಕ ಸಮಯದಲ್ಲಿ ಸಿಕ್ಕಂಥ ಎಲ್ಲ ಸಮಯದಲ್ಲಿ ನಿಮ್ಮ ಜೊತೆ ಇರಲಿಕ್ಕೆ ಪ್ರಾಮಾಣಿಕವಾದಂಥ ಒಂದು ಕೆಲಸವನ್ನು ಮಾಡ್ತಾರೆ. ಆದರೆ ನಿಮ್ಮ ಒಂದು ಏನು ಇದೆಯೋ ಅಥವಾ ನಿಮ್ಮ ಏನು ಭಾವನೆಗಳಿದೆಯೋ ನಾನು ಯಾಕಪ್ಪ ಅಂತ ಹೇಳ್ತಾ ಇದ್ದೀನಿ ಅಂದ್ರೆ, ನಾನು ನಮ್ಮ ತಂದೆಯವರ ಒಂದು ಶಾಸಕನಾಗಿ ಆಯ್ಕೆ ಆಗಿದ್ದು, ನಮ್ಮ ತಂದೆಯವರ ರೀತಿ ನಾನು ಇನ್ನೂ ಬದುಕಲಿಕ್ಕೆ ಆಗಿಲ್ಲ. ಅವರ ಸರಳ ಜೀವನವನ್ನ.